ಪ್ರಿಯ ವೀಕ್ಷಕರೇ, MAHAYUDDHA NEWS ಚಾನೆಲ್ಗೆ ಸ್ವಾಗತ. ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೊಂದರಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಸತಿ ನಿಲಯದ ಇವರ ಸಹಯೋಗದಲ್ಲಿ ಪುಲ್ವಾಮಾ ದಾಳಿಯಲ್ಲಿ ಮೃತರಾದ ವೀರ ಯೋಧರಿಗೆ ಶ್ರದ್ಧಾಂಜಲಿ ಮತ್ತು ವಿಜಯೋತ್ಸವ ದಿನದ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಿವೇಕಾನಂದ ಆಶ್ರಮ ಪೀಠಾಧ್ಯಕ್ಷರಾದ ಶ್ರೀ ಸ್ವಾಮಿ ಗಿರಿಜೇಶಾನಂದ ಸ್ವಾಮೀಜಿಯವರು ವಹಿಸಿದ್ರು. ಮುಖ್ಯ ಅತಿಥಿಯಾಗಿ ಸ್ತ್ರೀರೋಗ ತಜ್ಞರಾದ ಶ್ರೀ ವಿಜಯಲಕ್ಷ್ಮಿ ತುಂಗಳ ಅವರು ವಹಿಸಿದ್ರು. ಅತಿಥಿಗಳಾಗಿ ಶ್ರೀ ಬಸಯ್ಯ ಮಠಪತಿ, ಡಾಕ್ಟರ್ ಶಿವು ತುಂಗಳ, ಪ್ರದೀಪ್ ಮೆಟಗುಡ್ಡ, ವೈಎಸ್ಎಫ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಎಂಕನ ಬಬಲಾದಿ, ಚೇತನ್ ಅಸಂಗಿ ವಹಿಸಿದ್ರು. ಇದೇ ಸಂದರ್ಭದಲ್ಲಿ ಪ್ರದೀಪ್ ಮೆಟಗುಡ್ಡ ಮಾತನಾಡಿ, ವೀರ ಯೋಧರಿಗೆ ನಾವೆಲ್ಲರೂ ಚಿರಋಣಿಯಾಗಿರಬೇಕು. ಏಕೆಂದರೆ ಈ ದೇಶದಲ್ಲಿ ನಾವೆಲ್ಲರೂ ಶಾಂತಿಯಿಂದ ಇದ್ದೇವೆ, ಅದಕ್ಕೆ ಕಾರಣ ನಮ್ಮ ದೇಶದ ವೀರ ಯೋಧರು ಎಂದು ಮಾತನಾಡಿದರು. ವೈಎಸ್ಎಫ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಎಂಕನ ಬಬಲಾದಿ ಮಾತನಾಡಿ, ನಮ್ಮ ದೇಶದ ವೀರ ಯೋಧರು ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾಗಿದ್ದಾರೋ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕ ದಿನ ಎಂದರೆ ತಪ್ಪಾಗಲಾರದು. ಏಕೆಂದರೆ ಪಾಪಿ ಪಾಕಿಸ್ತಾನವನ್ನು ಕೊಂದು ಪ್ರತಿ ಉತ್ತರ ನೀಡಿದ ದಿನ ಎಂದು ಮಾತನಾಡಿದರು. ವಿದ್ಯಾರ್ಥಿ ರವಿಚಂದ್ರ ಬಾನುಷಿ ಮಾತನಾಡಿ, ಭಾರತದ ವೀರ ಯೋಧರು ಎಷ್ಟು ಬಲಿಷ್ಠರು ಎಂದು ತೋರಿಸಿಕೊಟ್ಟ ದಿನ ಆದ ಕಾರಣ ವೀರ ಯೋಧರಿಗೆ ನಾವೆಲ್ಲರೂ ಚಿರಋಣಿಯಾಗಿರಬೇಕು ಎಂದು ಮಾತನಾಡಿದರು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಶ್ರೀ ವಿಜಯಲಕ್ಷ್ಮಿ ತುಂಗಳ ಅವರು ಮಾತನಾಡಿ, ನಾವೆಲ್ಲರೂ ಎಷ್ಟೇ ಕೆಲಸದಲ್ಲಿ ತೊಡಗಿದ್ದರೂ ಕೂಡ ಸ್ವಲ್ಪ ಸಮಯವನ್ನು ದೇಶದ ಸೇವೆಗಾಗಿ ಮೀಸಲಿಡೋಣ ಎಂದು ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಸ್ವಾಮಿ ಗಿರಿಜೇಶಾನಂದ ಸ್ವಾಮೀಜಿಯವರು ಮಾತನಾಡಿ, ದೇಶ ಸೇವೆಯೇ ಈಶ ಸೇವೆ ಎಂದು ದುಡಿಯುತ್ತಿರುವ ಕಣ್ಮಣಿಗಳು, ಅವರಿಗೆ ನಾವೆಲ್ಲರೂ ಚಿರಋಣಿಯಾಗಿರಬೇಕು ಎಂದು ಹೇಳಿದರು. ಪ್ರದೀಪ್ ಮೆಟಗುಡ್ಡ, ವೈಎಸ್ಎಫ್ ಸಂಘಟನೆಯ ಜಿಲ್ಲಾಧ್ಯಕ್ಷ ಎಂಕಣ್ಣ ಬಬಲಾದಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಮೀರ್ ಸನದಿ, ಹನವಂತ್ ಯಮಗಾರ್, ರವಿಚಂದ್ರ ಬಾನೋಶಿ, ಹನವಂತ್ ಚೌಧರಿ, ಅಭಿನಂದ್ ನಂದ್ಯಾಳ, ಸಂತೋಷ್ ಮಮದಾಪುರ್, ಶ್ರೀನಾಥ್, ರಾಮ ಶೇಗುನಶಿ, ಸದಾಶಿವ ಲೋನರ್, ರಮೇಶ್ ಪಾಂಡ್ರೆ ಮತ್ತಿತರರು ಇದ್ದರು.
ಈ ಒಂದು ಸುಂದರ ಸಂಜೆಯಲ್ಲಿ ನಮ್ಮ ಮುದ್ದು ಮಕ್ಕಳಲ್ಲಿ ದೇಶ ಪ್ರೇಮವನ್ನು ಹುಟ್ಟಿಸುವಂತಹ ಮತ್ತು ದೇಶದ ಗಡಿಯನ್ನು ಕಾಯುವಂತ ಯೋಧರ ಬಗ್ಗೆ ಅಭಿಮಾನ ಹುಟ್ಟಿಸುವಂತ ಇಂಥ ಒಂದು ಕಾರ್ಯಕ್ರಮದ ಬಗ್ಗೆ ನಮಗೆ ಬಹಳ ಖುಷಿಯಾಗಿದೆ. ಈ ವಯಸ್ಸಿನ ಎಲ್ಲ ನಮ್ಮ ಮುದ್ದು ಮಕ್ಕಳಲ್ಲಿ ದೇಶ ಪ್ರೇಮವನ್ನ ಮತ್ತು ಯೋಧರಾಗುವಂತ ಒಂದು ಕನಸನ್ನು ಕಟ್ಟುವಂತ ಈ ಒಂದು ಕಾರ್ಯಕ್ರಮಗಳು ಇದೇ ರೀತಿ ಎಲ್ಲ ಕಡೆ ನಡೀಲಿ ಅಂತ ಅನ್ನೋದು ನನ್ನ ಆಶಯ ಆಗಿದೆ.
ಪುಲ್ವಾಮಾ ದಾಳಿಯಲ್ಲಿ ನಮ್ಮ ದೇಶದ ಸೈನಿಕರು ನಲವತ್ತೆರಡು ಜನ ವೀರ ಯೋಧರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದರು. ಅದರ ಸಲುವಾಗಿ ನಮ್ಮ ದೇಶದ ವೀರ ಯೋಧರು ಅವರಿಗೆ ಪ್ರತಿ ಉತ್ತರ ಆಗಿ ಇವತ್ತಿನ ದಿವಸ ವಿಜಯಶಾಲಿಯನ್ನು ವಿಜಯಶಾಲಿಯನ್ನು ತಂದುಕೊಂಡಂಥ ದಿವಸ. ಎಲ್ಲ ಯೋಧರಿಗೆ ನಾವು ಚಿರಋಣಿ ಅಂತ ಹೇಳಿ ಈ ಮೂಲಕ ತಿಳಿಸಿಕೊಡ್ತೀವಿ.
ಅಜಯ್ ಶಿಂಗೆ ಜೊತೆ ವಿಠಲ್ ಕಾಂಬ್ಳೆ, ಜಮಖಂಡಿ.